ಸರ್, ಇದು ಸಿನಿಮಾ ಟೈಟಲ್ ನಾವೇನಂದ್ರೆ ಕಾಟೇರ ಅಂತ ಇಟ್ಟಿದ್ದು. ಅದ ರೀಸನ್ ಏನು ಅಂತಂದ್ರೆ, ಇದು ಆ ವ್ಯಕ್ತಿಯ ಜೀವನದಲ್ಲಿ ನಡೀತಾ ಇರುವಂತ ಕತೆ, ಅವನ ಸುತ್ತಲೂ ನಡೀತಾ ಇರುವಂತ ಕತೆ. ನಾವು ಫಸ್ಟ್ ಇಂದಾನು ಯಾವುದೇ ಟೈಮಲ್ಲೂ ಒಂದು ಒಂದು ಒಂದೇನೋ ಲೆಕ್ಚರ್ ತರ ಮಾಡಬೇಕು, ಒಂದು ಡಾಕ್ಯುಮೆಂಟರಿ ತರ ಮಾಡಕ್ಕೆ ಹೋಗ್ಲಿಲ್ಲ ಸರ್. ಇದು ಆ ವ್ಯಕ್ತಿಯ ಜೀವನದಲ್ಲಿ ನಡೆಯುವಂತ ಕತೆ, ಅವನಿಗೆ ನಡೆದಂತ ಘಟನೆಗಳು, ಆ ಆ ಟೈಮಲ್ಲಿ ಇದ್ದಾಗ ಆದಂತ ರಿಯಲ್ ಘಟನೆಗಳು ಇವನ್ ಲೈಫಲ್ಲಿ ಕನೆಕ್ಟ್ ಆದಾಗ ಏನಾಗುತ್ತೆ ಅನ್ನೋದೇ ನನಗೆ ಇದ್ದಿದ್ದ ಪಾಯಿಂಟ್. ಸೊ ಎಲ್ಲಾ ವಿಷಯಗಳನ್ನು ನಾವು ಕಂಕ್ಲೂಡ್ ಮಾಡಲೇಬೇಕು. ಈಗ ರೈತರದ್ದು ನೀವು ಅಲ್ಲಿಂದ ತೆಗೆದ್ರೆ ಕ್ಲೈಮ್ಯಾಕ್ಸ್ ಬರಕ್ಕಾಗಲ್ಲ. ಸೊ ಒಂದಕ್ಕೊಂದು ರಿಲೇಟೆಡ್, ಒಂದಕ್ಕೊಂದು ಇಂಟರ್ಲಿಂಕ್ಡ್ ಇದೆ. So everything, even the skeletons part ಆಗಿರ್ಬೋದು, ಅದು ಕೂಡ ಇಂಟರ್ನೆಟ್. ಅದ್ ಅದಾಗಿದ್ದಕ್ಕೆ ಇನ್ನೊಂದೇನೋ ಇನ್ನು ಲೈಫ್ ಎಫೆಕ್ಟ್ ಆಗಿರುತ್ತೆ, ಅಲ್ಲಿಂದ ಒಂದು ಕ್ಲೈಮ್ಯಾಕ್ಸ್ ಲೀಡ್ ಬರುತ್ತೆ. ಸೊ ಎವ್ರಿಥಿಂಗ್ is interlink. ಹಾಗಾಗಿ ಅದು ಕನ್ಕ್ಲೂಷನ್ ನಮಗೆ ಓಕೆ, ಫೈನಲ್ ಫಿನಿಶಿಂಗ್ ಇದಾಗಬೇಕು ಅಂತಾನೆ ಇದ್ದಿದ್ದು.
ಇದು ಕಾಟೇರದ ಪ್ರೀಕ್ವಲ್ ಅಥವಾ ಸೀಕ್ವಲ್ ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ?
ಸರ್, ಯಾವತ್ತು ನಾವು ಆ ಥರದ್ದೇನು ಯೋಚನೆ ಮಾಡಿಲ್ಲ. ಈ ಈ ಸ್ಕ್ರಿಪ್ಟ್ ಓನ್ಲಿ ಇಷ್ಟೇ ಅಂತಾನೆ ಯೋಚನೆ ಮಾಡಿದ್ದು. ಸೊ ಅದಕ್ಕೆ ಕಾನ್ಸಂಟ್ರೇಟ್ ಮಾಡಿದ್ದು. ಇನ್ನು ಅದಕ್ಕಿಂತ ಬೆಟರ್ ಯಾವ್ದಾದ್ರು ಸ್ಕ್ರಿಪ್ಟ್ ಮಾಡಕ್ಕೆ ಟ್ರೈ ಮಾಡ್ತೀವಿ ಸರ್. ನಾನು ಪ್ರೀಕ್ವಲ್ ಆಗಲಿ ಸೀಕ್ವಲ್ ಆಗಲಿ ಏನೋ ಆ ಥರದ್ದಿಲ್ಲ.
ಇದು ಆ್ಯಕ್ಚುಲಿ ನನ್ನ ಪಿರಿಯಾಡಿಕಲ್ಲಿ ನಡೆದಿರೋ ಕತೆ ಅಲ್ಲ. ಆ, ನಾನಿನ್ನೂ ಚಿಕ್ಕವನಿದ್ದಾಗ ನಮ್ಮ ಅಜ್ಜಿ ಒಲೆ ಮಾರಿ ಬಗ್ಗೆ ಹೇಳಿರುವಂಥ ಒಂದು ವಿಚಾರ. ಅದಾದಮೇಲೆ ನಾನು ಉಳುವವನೇ ಒಡೆಯ ಬಗ್ಗೆ ಓದ್ಕೊಂಡಿದ್ದು. ನಾವು ತರುಣ್ ಸರ್ ಒಂದ್ಸರಿ ಈ ಬ್ಯಾಕ್ಗ್ರೌಂಡಲ್ಲಿ ಮಾಡಬೇಕು ಅಂತ ಒಂದ್ಸರಿ ಚರ್ಚೆ ಆದಾಗ ಇವೆರಡು ಪಾಯಿಂಟ್ ನಾನು ಅವ್ರಿಗೆ ಹೇಳಿದೆ, ಅವ್ರಿಗೆ ಟ್ರಿಗರ್ ಆಯಿತು. ಆಮೇಲೆ ನಾವು ಕತೆ ಮಾಡಿದ್ವಿ. ಇನ್ನೂ ಉಳಿದ ಜವಾಬ್ದಾರಿ ಎಲ್ಲ ತರುಣ್ ಸಾರೇ ತಗೊಂಡ್ರು. ಹೀರೋ ಸಾರ್ ಒಪ್ಸೋದಾಗ್ಲಿ ಪ್ರೊಡ್ಯೂಸರ್ ಎಲ್ಲ ಅವ್ರದ್ದೇ ಇತ್ತು, ನಂದೇನು ಪಾತ್ರ ಇರಲಿಲ್ಲ. ಬಟ್ ನಮ್ಮಲ್ಲಿ ಗುರು ಶಿಷ್ಯರಾದ್ಮೇಲೆ ಎಲ್ಲರೂ ನನಗೆ ಫೋನ್ ಮಾಡಿ ಒಳ್ಳೆ ಸಿನಿಮಾ ಅನ್ಲಿಲ್ಲ, ನಿಮ್ಮ ಒಂದು ಪ್ರಯತ್ನ ಎಲ್ಲ ಸಿದ್ಲಿಂಗಯ್ಯ ಥರ ಒಂದು ಪ್ರಯತ್ನ ಆಯಿತು ಅಂತ ಹೇಳಿದ್ರು. ಸೊ ಅದೇ ಥರ ನಾನು ಯಾಕೆ ಮುಂದುವರ್ಸ್ಬಾರ್ದು ಅಂತ ಒಂದು ದೃಢ ನಿರ್ಧಾರ ಮಾಡಿದೆ. ಅಚಾನಕ್ಕಾಗಿ ಇದು ಆಯಿತು. ಸೊ ನಮಗೆ ಏನಂತ ನಮಗೆ ಅನ್ಸ ನಮ್ಮ ಕನ್ನಡದಲ್ಲಿ ಯಾಕೆ ಈ ಥರ ಒಂದು ಪ್ರಯತ್ನ ಆಗ್ಬಾರ್ದು ಅಂತ ಒಂದು ಕೊರಗಿತ್ತು. ತರುಣ್ ಸರ್ ಮೂಲಕ, ದರ್ಶನ್ ಸರ್ ಮೂಲಕ ಅದು ನೆರವೇರ್ತು. ಇವಾಗೂ ತುಂಬಾ ಜನ ಫೋನ್ ಮಾಡ್ತಾರೆ, ಕನ್ನಡದಲ್ಲಿ ಈ ಥರದ ಒಂದು ಸಿನಿಮಾ ಬರುತ್ತಾ ಅಂತ ನಾನು ಕನ್ಸಲ್ಲಿ ಅನ್ಕೊಂಡಿರ್ಲಿಲ್ಲ, ನಿಮ್ಮ ಮೂಲಕ ಆಯ್ತು ಅಂತ. ನಾನು ಹೇಳೋದು ಅಷ್ಟೇ, ಒಂದು ನೆಲದ ಕತೆ ಯಾವತ್ತಿಗೂ ಸೋಲಲ್ಲ ಅಂತ. ನಾನು ಇವಾಗಲೂ ಹೇಳ್ತೀನಿ, ನೆಲದ ಕತೆ ಯಾವತ್ತಿಗೂ ಸೋಲಲ್ಲ.
ಆದ್ರೆ ಡೈಲಾಗ್ ಅಂತಾನೆ ಹೇಳ್ಬೋದು. ಸೊ ಆ ಒಂದು ಡೈಲಾಗ್ ಕೇಳೋದಕ್ಕೆ ಒಂದು ಹಳ್ಳಿ ಸ್ಲ್ಯಾಂಗಲ್ಲಿ, ಹಳ್ಳಿ ಲ್ಯಾಂಗ್ವೇಜಲ್ಲಿ ಬಂದಿರುವಂಥದ್ದು. ಆ ಒಂದು ಡೈಲಾಗ್ಸ್ಗಳನ್ನು ಎಲ್ಲರೂ ಕೂಡ ಒಂದು ರೀತಿ ಬಾಯಾಟ ಆದಂಗೆ ಆಗೋಗ್ಬಿಟ್ಟಿದೆ. ಯಾಕಂದರೆ ತುಂಬ ಸಲ ಮೂವಿ ನೋಡಿರೋರು ಆ ಡೈಲಾಗ್ ಬರೋಕ್ಕಿಂತ ಮುಂಚೆನೇ ಹೇಳ್ತಾ ಇದ್ದಾರೆ. ಸೊ ಆ ಒಂದು ಡೈಲಾಗ್ಸ್ಗಳನ್ನು ಡಿ ಬಾಸ್ ಅವರ ಬಾಯಲ್ಲಿ ಕೇಳಿದಾಗ, ನೀವು ವೀಕ್ಷಕರಾಗಿ ನೋಡಿದಾಗ ಹೇಗೆ ಅನ್ನಿಸ್ತು ನಿಮ್ಮ ಡೈಲಾಗ್ ಬಗ್ಗೆ ಅಂತ?
ಮೇಡಮ್, ಡೈಲಾಗ್ ಬಗ್ಗೆ ಹೇಳಬೇಕು ಅಂದ್ರೆ ಫಸ್ಟ್ ನನಗೆ ಈಗಲೂ ನೆನಪಿದೆ, ಪೂಜೆ ಅಂತ ಮಾಡಿದ್ರು ಸಾರು, ತರುಣ್ ಸಾರು. ಒಂದು ದಸ್ತು ಪೇಪರ್ ಕೊಟ್ಟು ಒಂದು ಎಂಟರಿಂದ ಹತ್ತು ಪೆನ್ ಕೊಟ್ಟಿದ್ರು. ಸರಿ, ನಾನು ತಗೊಂಡು ಏನು ಬರೀಬಹುದು, ಕತೆ ಹೇಳಿದ್ದಾರೆ ಅಂತ ಶುರು ಮಾಡಿದೆ. ಈ ಒಂದು ರೀಡಿಂಗು ನಾನು ತರುಣ್ ಸರ್ ಕೊಡಬೇಕು, ಆಮೇಲೆ ಜಡೇಶ್ ಸರ್ ಕೊಡಬೇಕು. ಇವರಿಬ್ರು ಮಾತಾಡ್ಕೊಂಡು ಮೂರನೇ ರೀಡಿಂಗ್ ನನ್ ಕರೆಸ್ತಾರೆ. ನಾನು ನೋಡ್ತಾ ಇದ್ದಂಗೆ ಅನ್ಬಿಲೀವಬಲ್, ಮೂರು ದಸ್ತು ಪೇಪರ್ ಬರೆದೆ. ನಾನು ಒಂದೊಂದ್ಸತಿ ಫೋನ್ ತೆಗಿಲಿಲ್ಲ ಅಂದ್ರೆ ಮಿಸ್ಬಿಹೇವ್ ಮಾಡ್ದಂಗಾಗುತ್ತೆ, ತೆಗಿಲೇಬೇಕು ಅಂತ ಪರಿಸ್ಥಿತಿಲಿ ಬರ್ದಿದ್ದು. ಬಟ್ ನಿಮ್ಮ ಪ್ರಶ್ನೆಗೆ ಬಂದಾಗ ಯಾವಾಗ ಇವಾಗ ಮೊನ್ನೆ ಒಂದು ಸೀನಲ್ಲಿ ಇದು ಬರುತ್ತೆ, ಅದು ಟ್ರ್ಯಾಕ್ಟರ್ ಬಂದಾಗ ಏನೋ ಬೆಕ್ಕಡ್ಡ ಬಂತೇನೋ ಅಂದ್ರೆ ಒಂದು ಸಣ್ಣ ಗ್ಯಾಪ್ ಕೊಡ್ತಾರೆ, ಇಲ್ಲ ಅಣ್ಣ ಅಂತ, ಹುಲಿ ಅಂತ ಥಿಯೇಟರ್ ಆಡಿಯನ್ಸ್ ಕೂಗ್ತಾ ಇದ್ದಾರೆ. ಅಂದ್ರೆ ಅದು ರಿಪೀಟ್ ಆಡಿಯನ್ಸ್ ಫೀಲ್ ಆಗುತ್ತೆ, ಅವರು ಎಂಜಾಯ್ ಮಾಡ್ತಾ ಇದ್ದಾರೆ. ಒಬ್ಬ ಬರಹಗಾರನಿಗೆ ಅಷ್ಟು ಕಲಾವಿದ್ರು, ಎಷ್ಟು ದೊಡ್ಡ ದೊಡ್ಡ ಕಲಾವಿದರು ಆ ಪಾತ್ರಗಳನ್ನ ತಗೊಂಡು ತರುಣ್ ಸರ್ ಅವ್ರ ಕೈಲಿ ಮಾಡಿಸಿರೋದು ಎಲ್ಲನೂ ನೀವು ಹೇಳ್ದಂಗೆ ಆ ಗ್ರಾಮೀಣ ಭಾಷೆ ಸೊಗಡು ಅದೆಲ್ಲ. ನಮ್ಮ ಜಡೇಶ್ ಅವರು ಆಗಲೇ ಒಂದು ಮಾತು ತುಂಬ ಒಳ್ಳೆ ಮಾತು ಹೇಳಿದ್ರು, ನಮ್ಮ ನೆಲದ ಸಿನಿಮಾಗಳು ಸೋಲಲ್ಲ ಅಂತ. ನಾವು ಯಾ ತರುಣ್ ಸಾರು ಫಿನಿಶಿಂಗಲ್ಲಿ ಬ್ಯುಸಿ ಇದ್ರು, ನಮ್ಮ ಸುಧಾಕರ್ ಸಾರು ಬ್ಯುಸಿ ಇದ್ರು, ಇನ್ನು ದರ್ಶನ್ ಸಾರು ನಾನು ಆಮೇಲೆ ಮಾತಾಡ್ತೀನಿ ಅಂದ್ರು. ನಾವು ಸಿಗ್ತಾ ಇದೀವಿ, ನಾನು ಅವಿನಾಶ್ ಸಾರು. ಜನಕ್ಕೆ ಅನ್ಸ್ಬಿಡ್ತೀವಿ ಏನ್ ಎಲ್ಲೋದ್ರೂ ಮಾತಾಡ್ತಾವನೆ ಅಂತ. ನನಗೊಂದ್ಸತಿ ಭಯ ಆಗೋದು, ಜಾಸ್ತಿ ಮಾತಾಡ್ತಾ ಇದೀವ ಅಂತ. ಬಟ್ ಒಂದು ಸಿನಿಮಾ ಯಾವಾಗಲೂ ಜನ ಮಾತಾಡೋಕೆ ಶುರು ಮಾಡಿದ್ಮೇಲೆ ನಾವು ಸುಮ್ಮನೆ ಬಿಡ್ಬೇಕು. ಸೊ ಇವತ್ತು ನೀವೆಲ್ಲ ಇಷ್ಟು ಜನ ಸೇರಿ ಪ್ರಶ್ನೆಗಳು ಕೇಳ್ತಾ ಇರೋದು, ನೀವು ಸಿನಿಮಾನ ಪ್ರೀತಿಸ್ತಾ ಇರೋದು, ಇದೆಲ್ಲರದು ಕನ್ನಡ ಸಿನಿಮಾ, ಕನ್ನಡಿಗರ ಸಿನಿಮಾ ಇವತ್ತು ಗೆದ್ದಿದೆ. ಅದಕ್ಕೆ ಜನಗಳಿಗೆ ನಾವು ನಮ್ಮ ಇದನ್ನ ಬಗ್ಸಿ ನಮಸ್ಕಾರ ಮಾಡಬೇಕು. Thank you so much.
Thank you sir.
Tarun sir. Check check sir sir ಆಯ್ತು ಸರ್, ಒಂದೆರಡು ಅಂಟ್ಲಿಲ್ಲ ಅದರಲ್ಲಿ, ಯಾಕಂದ್ರೆ ರೆಡ್ಡಿಂಕ್ ಇದ್ವು.
ರೈಟಿಂಗ್ ಡೈಲಾಗ್ಸ್ ಸ್ಲ್ಯಾಂಗ್ ಅಂತ ಬಂದಿದ್ದಕ್ಕೋಸ್ಕರ ಮಾಸ್ತಿ ಮಾಸ್ತಿ ಅವರು ಎಷ್ಟು ಅದ್ಭುತವಾಗಿ ನಮ್ಮ ಡೈಲಾಗ್ ವರ್ಷನ್ ಬರೆದು, ಒಂದೇನು ಅಂತಂದ್ರೆ ನಾವು ಕೂಡ ಮಾಸ್ತಿ ಅವರಿಗೆ ಇದು ಟಾರ್ಚರ್ ಅನ್ಸೋ ರೇಂಜ್ ತನಕ ಪುಷ್ ಮಾಡಿದೀನಿ ನಾನು ಮಾಸ್ತಿಗೆ. ಯಾಕಂತಂದ್ರೆ ನನಗೆ ಗೊತ್ತಿತ್ತು ಪೊಟೆನ್ಷಿಯಲ್ ಮಾಸ್ತಿ ಇನ್ನೂ ಚೆನ್ನಾಗಿ ಬರೀತಾರೆ ಅಂತ ಅಂದ್ಬಿಟ್ಟು. ಸೊ ಮಾಸ್ತಿ ಒಂದ್ಸತಿ ಬಂದು ಅವ್ರಿಗೆ ಮಾಸ್ತಿಗೆ ಹೆಂಗ್ ಅಭ್ಯಾಸ ಆಗಿದೆ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಪ್ರೀವಿಯಸ್ ಪಿಕ್ಚರ್ ಹಂಗೆ ಅಭ್ಯಾಸ ಆಗಿದೇನೋ. ಒಂದ್ ರೀಡಿಂಗ್ ಕೊಟ್ರೆ ಸರ್ ಚೆನ್ನಾಗಿದೆ ಸರ್, ಇದು ಓಕೆ ಸರ್ ಅನ್ನೋ ಥರನೇ ಮಾಸ್ತಿ ಯಾವಾಗ ಹೇಳೋದು. ನಾವು ನಾನು ಜಡೇಶ್ ಫಸ್ಟ್ ಓ ಅಂತ ಕಳಿಸ್ಬಿಡೋದು ಅವ್ರನ್ನ. ಆಮೇಲೆ ನಾವಿಬ್ರು ಕೂತ್ಕೊಂಡು ಜಡೇಶ್ ಇದು ಓಕೆ, ಇದು ಓಕೆ ಇಲ್ಲ, ಇದು ಓಕೆ ಓಕೆ ಇಲ್ಲ, ಮಾಸ್ತಿಗೆ ಹೇಳಿ ಅಂದ ತಕ್ಷಣ ಮತ್ತೆ ಏನ್ ಸರ್ ಮತ್ತೆ ಫೋನ್ ಮಾಡ್ತಾ ಇದ್ದೀರಾ, ಬರ್ದಿದ್ದೀನಿಲ್ಲ ಸರ್, ಇದಕ್ಕಿಂತ ಇನ್ನೇನ್ ಸರ್ ಬರೆಯೋದು, ಇದಕ್ಕಿಂತ ಇನ್ನೇನ್ ಡೈಲಾಗ್ ಸರ್ ಅಂತ, ಬನ್ನಿ ಮಾಸ್ತಿ ಒಂದ್ಸತಿ ಕುತ್ಕೊಳ್ಳೋಣ ಅಂತ. ಅಂದ್ರೆ ಮೋಟಿವೇಟ್ ಮಾಡಿ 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 ನನಗೊಂದು ಮಾಸ್ತಿದ್ ವೀಕ್ನೆಸ್ ಗೊತ್ತಿತ್ತು ಏನು ಅಂದ್ರೆ, ದರ್ಶನ್ ಸರ್ ಫಸ್ಟ್ ಟೈಮ್ ಬರಿತಾ ಇದ್ದೀನಿ, ನಾನ್ ಬೆಸ್ಟ್ ಬರಿಬೇಕು ಅಂತ ಮಾಸ್ತಿ ಫಿಕ್ಸ್ ಆಗ್ಬಿಟ್ಟಿದ್ರು, ಅದು ನನಗೆ ಗೊತ್ತಿತ್ತು.
ಸೊ ಅದು ನನಗೆ ಗೊತ್ತಿತ್ತು, ಇದನ್ನ ಹೆಂಗಾರು ಮಾಡಿ ಎಷ್ಟಾಗುತ್ತೆ ಈ ಕಬ್ಬಿನ ತರ ಹಿಂಡ್ಕೊಂಡ್ಬಿಡ್ಬೇಕು ನಾನು ಅಂತ. ನೋಡಿ ಯೋಚನೆ ಮಾಡಿ, ಬಾಸ್ ಬಾಸ್ ಬಾಯಲ್ಲಿ ಬರುತ್ತೆ ಡೈಲಾಗ್ ಇದು ಮಾಸ್ತಿಗಾರು ಸರ್, ಇದು ಎಲ್ಲಾ ಸಿನಿಮಾ ಪಂಚ್ ಡೈಲಾಗ್ ಆಗುತ್ತಲ್ಲ ಸರ್, ಜನ ಮತ್ತೆ ಎಲ್ಲಾ ಸಿನಿಮಾ ಪಂಚ್ ಡೈಲಾಗ್ ಹೊಡಿತಾರೆ ಅಂತ ಅನ್ಕೋತಾರೆ. ನೀವು ಬರೀದೆ ಮಾಸ್ತಿಗಾರು, ದರ್ಶನ್ ಸರ್ ಹೇಳಿದಾಗ ಅದು ಹಂಗ ಅನ್ಸುತ್ತೆ, ಚೆನ್ನಾಗ್ ಅನ್ಸುತ್ತೆ ಅಂತ ಹೇಳಿ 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 ಬರ್ಸಿದ್ದು ಒಂದು. ಸೊ ಅದೆಷ್ಟು ಡ್ರಾಫ್ಟ್ ಬರ್ದು ಗೊತ್ತಿಲ್ಲ, ಅಟ್ಮೋಸ್ಟ್ ರಾತ್ರಿ ಒಂದೊಂದು ಗಂಟೆಗೆಲ್ಲ ಫೋನ್ ಮಾಡಿ ಮಾಸ್ತಿ ಹತ್ರ ನಾವು ಕರೆಕ್ಷನ್ಸ್ ತಗೊಂಡ್ ಬರ್ದಿದೀವಿ. ಎಸ್ಪೆಷಲಿ ಒಂದು ಮೂರ್ ಸೀನ್ ಇವತ್ತು ಯಾವ್ದಾವ್ದು ಮಾತಾಡ್ತಾ ಇದೀವಿ, ಒಂದು ಕ್ಲೈಮ್ಯಾಕ್ಸ್ ಸೀನ್ ಆಗಿರ್ಬೋದು, ಎರಡನೇದು ದರ್ಶನ್ ಸರ್ ಊಟ ಮಾಡ್ತಾ ಮಾಡೋದು ಒಂದು ಸೀನ್ ಆಗಿರ್ಬೋದು, ಈ ತರದ ಒಂದು ಮೂರು ಸೀನು ಯಾವ್ದು ಇವತ್ತು ರೈತರ ಸೀನು ಡೈಲಾಗ್ಸ್ ಬಗ್ಗೆ ಮಾತಾಡ್ತೀರಲ್ಲ, ಅದೇ ಮಾಸ್ಟರ್ಗೆ ಹೈಯೆಸ್ಟ್ ಟಾರ್ಚರ್ ಕೊಟ್ಟಿದ್ದು ನಾವು. ಒಂದು ಒಂದು ಹತ್ತತ್ತು ವರ್ಷ ಬರ್ದಿರ್ಬೋದು ಅವರು, ಒಂದೊಂದು ಲೈನ್ ಪಿಕ್ ಮಾಡಿ ಪಿಕ್ ಅಂದ್ರೆ ನಮ್ಮ ಟೆಕ್ನಿಷಿಯನ್ಸ್ಗೆ ನಾವೇ ಒಂಚೂರು ಎನ್ಕರೇಜ್ ಮಾಡಿದಾಗ ಅದಾಗುತ್ತೆ ಅನ್ನೋದು ಒಂದು. ಅಂಡ್ ಸ್ಲ್ಯಾಂಗ್ ಬಗ್ಗೆ ಬಂದಾಗ ಸರ್ ಮಾಸ್ಟರ್ ನಂಗೆ ಓಪನ್ ಆಗಿ ಹೇಳಿದ್ರು, ಸರ್ ನೀವು ಮಂಡ್ಯ ಮೈಸೂರು ಕಡೆ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಸಿನಿಮಾ ಮಾಡ್ತಾ ಇದ್ದೀರಾ, ಸೊ ಆ ಸ್ಲ್ಯಾಂಗ್ ಬರಬೇಕು ಸರ್, ನಂದು ಎಕ್ಸಾಕ್ಟ್ ಅದು ಬರುತ್ತೋ ಇಲ್ಲೋ ಗೊತ್ತಿಲ್ಲ ಅಂತಂದಾಗ ನಾವು ಮಾಸ್ತಿ ಸರ್ ಮತ್ತೆ ಪ್ರೊಡ್ಯೂಸರ್ ಹತ್ರ ಡಿಸ್ಕಸ್ ಮಾಡಿ ಇಡೀ ಸ್ಕ್ರಿಪ್ಟ್ ಅನ್ನ ಸರ್ ನಾವು ಓನ್ಲಿ ಲ್ಯಾಂಗ್ವೇಜ್ ಆ ಭಾಷೆ ಭಾಷೆ ಮಾತ್ರ ಅಳವಡಿಸೋದಕ್ಕೆ ಬಿ ಎ ಮಧು ಸರ್ ನಮ್ಮ ಡೈಲಾಗ್ ರೈಟರ್, ನಿಮ್ಗೆಲ್ಲ ಗೊತ್ತಿರ್ಬೋದು, ಸೀನಿಯರ್ ಡೈಲಾಗ್ ರೈಟರ್ ಅವರು. ಏಯ್ಟೀಸ್ ನೈಂಟೀಸ್ ಎಲ್ಲ ಅದ್ಭುತವಾದ ಸಿನಿಮಾಗಳು, ಶ್ರುತಿ ಮೇಡಮ್ ಅವ್ರದ್ದು ಹಲವಾರು ಸಿನಿಮಾಗಳನ್ನ ಅವಾಗ ಡೈಲಾಗ್ ರೈಟಿಂಗ್ ಮಾಡಿದ್ರು. ಮಹೇಂದರ್ ಸರ್ ಫಿಲಮ್ಸ್ ಆಗಿರ್ಲಿ ಅಥವಾ ಎಸ್ ನಾರಾಯಣ್ ಸರ್ ಅವ್ರ ಫಿಲಮ್ಗಳಿಗೆಲ್ಲ. ಸೊ ಅವರು ಮೈಸೂರು ಪ್ರಾಂತ್ಯದವರು, ಅವ್ರಿಗೆ ಇದ್ರ ಬಗ್ಗೆ ಹೋಲ್ಡ್ ಇದೆ ಅಂದ್ಬಿಟ್ಟು ನಾವು ಅವರಿಗೆ ಸರ್ ಡೈಲಾಗ್ಸ್ ಏನು ಚೇಂಜ್ ಆಗೋದು ಬೇಡ, ಬಟ್ ಆ ಭಾಷೆ ಮಾತ್ರ ಅಲ್ಲಿ ಇದು ಸೌಂಡ್ ಆಗ್ಬೇಕು ಅಂದಿದ್ದಕ್ಕೆ ಇಡೀ ಒಂದು ವರ್ಷನ್ನ ಅವ್ರು ಬರ್ಕೊಟ್ರು. ಸೊ ಈ ಸ್ಲ್ಯಾಂಗ್ ಏನಿದೆ, ಸೊ ಆ ಮಧು ಸರ್ ಬರ್ದಂತ ಸ್ಲ್ಯಾಂಗ್ ಸರ್ ಇದು.